ರಾಯಚೂರು ಜಿಲ್ಲೆ ಲಿಂಗಸೂರು ತಾಲೂಕಿನಲ್ಲಿ ಕೃಷಿ ಉಪನಿರ್ದೇಶಕರ ಕಚೇರಿಯನ್ನು ಲಿಂಗಸೂರು ತಾಲೂಕಿನಿಂದ ಸಿನ್ನೂರು ತಾಲೂಕಿಗೆ ಸ್ಥಳಾಂತರಿಸಿರುವುದರಿಂದ ರೈತರು, ಕೃಷಿಕರು, ರೈತ ಸಂಘಟಕರು ಮತ್ತು ಹಸಿರು ನಿಶಾನೆಗಳು ಹಾಗೂ ಸಂಘ ಸಂಸ್ಥೆಗಳ ಆಕ್ರೋಶಕ್ಕೆ ಕಾರಣವಾಗಿದ್ದು, ಸ್ಥಳಾಂತರ ಆದೇಶವನ್ನು ರದ್ದುಪಡಿಸಲು ಮಾನ್ಯ ಕೃಷಿ ಸಚಿವರ ಗಮನ ಸೆಳೆಯಲು ಬಯಸುತ್ತೇನೆ.
ಕೃಷಿ ಸಚಿವರು
ಉತ್ತರ ನೋಡಿದ್ವಿ, ಇನ್ನೇನೋ ಕ್ಲಾರಿಫಿಕೇಶನ್ ಕೇಳ್ಬಿಟ್ರು ಒಟ್ಟೆ.
ಸನ್ಮಾನ್ಯ ಅಧ್ಯಕ್ಷರೇ, ನಾನು ಮನವಿ ಮಾಡ್ಕೊಳ್ಳೋದಿಷ್ಟೇ, ಲಿಂಗಸೂರು ತಾಲೂಕಿನಲ್ಲಿರ್ತಕ್ಕಂಥ ಉಪ ಕೃಷಿ ನಿರ್ದೇಶಕರ ಕಚೇರಿಯನ್ನ ಸಿನ್ನೂರಿಗೆ ಸ್ಥಳಾಂತರ ಮಾಡ್ತಕ್ಕಂಥದ್ದು ಯಾರೋ ನಮ್ಮ ಸಚಿವರಿಗೆ ಅಧಿಕಾರಿಗಳು ತಪ್ಪು ಮಾಹಿತಿಯನ್ನು ಕೊಟ್ಟು ಸಚಿವರ ಹೆಸರು ಕೆಡಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಲಿಂಗಸೂರು ಕಚೇರಿ ಲಿಂಗಸೂರಿನಲ್ಲಿ ಒಳ್ಳೆ ಕೆಲಸ ಮಾಡ್ತಾ ಇದೆ, ಅದನ್ನು ಸಿನ್ನೂರಿಗೆ ಸ್ಥಳಾಂತರ ಮಾಡೋದ್ರಿಂದ ಸರ್ಕಾರಕ್ಕೆ ಏನು ಲಾಭ ಇದೆ? ಲಿಂಗಸೂರಿನಲ್ಲಿ ಇರ್ತಕ್ಕಂಥ ಎರಡು ಬೆಡ್ ಆಸ್ಪತ್ರೆ ಕಸ್ಕೊಂಡ್ರು, ಇವತ್ತು ಕೃಷಿ ನಿರ್ದೇಶಕರ ಕಚೇರಿ ಕೈ ಹಾಕಿದ್ದಾರೆ. ಮತ್ತೀಗ ಏನು ಈ ಸರ್ಕಾರಕ್ಕೆ ಬೇರೆ ಕಡೆ ಎಲ್ಲಿ ಯಾವ ಜಿಲ್ಲಾ ಯಾವ ತಾಲೂಕುಗಳು ಕಾಣೋದಿಲ್ಲವ? ಲಿಂಗಸೂರು ತಾಲೂಕಿನ ಈ ಸರ್ಕಾರಕ್ಕೆ ಟಾರ್ಗೆಟ್ ಆಗಿದೆಯಾ? ಯಾಕೆ ಇಂಥ ಒಂದು ನಿರ್ಧಾರ ತಗೊಂತಿದಾರ? ಒಳ್ಳೆ ಆಡಳಿತ ಮಾಡ್ತಕ್ಕಂಥ ಕಚೇರಿಗಳನ್ನ ಸ್ಥಳಾಂತರ ಮಾಡಿಸೋದ್ರಿಂದ ಸರ್ಕಾರಕ್ಕೆ ಏನು ಲಾಭ ಇದೆ?
ನಿಮ್ಮ ಬಾಂಧವರು ಬಾಂಧವರು ಅವರ
ನಾನು ಕೇಳೋದು ಮನವಿ ಮಾಡ್ಕೊಳ್ಳೋದಿಷ್ಟೇ, ಏನು ಆದೇಶವನ್ನ ಮಾಡಿದಾರ ಹತ್ತೊಂಬತ್ತು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆದೇಶ ಮಾಡಿದಾರ ಸನ್ಮಾನ್ಯ ಸಚಿವ ಅಧ್ಯಕ್ಷರೇ, ಸಚಿವರಿ ಆದೇಶವನ್ನ ರದ್ದು ಮಾಡ್ಬೇಕು ಮೊದಲು ಇದನ್ನ. ಇಲ್ಲಾಂದ್ರೆ ಅಲ್ಲಿ ಸುಮಾರು ಇಪ್ಪತ್ತಿಪ್ಪತ್ತೈದು ದಿನಗಳ ಕಾಲದಿಂದ ಸಂಘದ ಅಲ್ಲೆಲ್ಲ ಸಂಘ ಸಂಸ್ಥೆಗಳು ಉಪವಾಸ ಸತ್ಯಾಗ್ರಹ ಕುಂತಿದ್ದಾರೆ. ನಾವು ಕೂಡ ಅದರಲ್ಲಿ ಭಾಗವಹಿಸಬೇಕಾಗಿದೆ ಹೋಗಿ. ಮತ್ತೆ ಏನಾದ್ರೂ ಆದೇಶ ವಾಪಸ್ ಪಡ್ಕೊಳ್ಳದೆ ಹೋದ್ರೆ ಸರ್ಕಾರದಲ್ಲಿ ಏನು ತಾಲೂಕು ತಾಲೂಕಿನಲ್ಲಿ ನಡೀತಕ್ಕಂಥ ಘಟನೆಗಳಿಗೆ ಸರ್ಕಾರನೇ ಹೊಣೆ ಹೊಣೆಗಾರ ಆಗುತ್ತೆ ಅದಕ್ಕೆ.
ಆಯ್ತು.
ಯಾಕಂದ್ರೆ ಸುಮ್ ಸುಮ್ಮನೆ ಕಚೇರಿಗಳಿಗೆ ಕೈ ಹಾಕೊಂಡು ಕಚೇರಿಗಳ ಸ್ಥಳಾಂತರ ಮಾಡ್ತಕ್ಕಂಥದ್ದು ಯಾವ ನ್ಯಾಯ ಇದು? ಲಿಂಗಸೂರು ತಾಲೂಕಿನ ಯಾಕೆ ಇವರು ಟಾರ್ಗೆಟ್ ಮಾಡ್ಕೊಂಡ್ರು? ಎರಡ್ನೂರು ಬೆಡ್ ಆಸ್ಪತ್ರೆ ಕಸ್ಕೊಂಡ್ರು, ಇವತ್ತು ಉಪನಿರ್ದೇಶಕರ ಕಚೇರಿ ಕಸ್ಕೊಂತಿದ್ದಾರೆ. ಇದರ ಅರ್ಥ ಏನಿದ್ರದ್ದು? ಸರ್ಕಾರ ಯಾಕೆ ಇಂಥ ತೀರ್ಮಾನ ತಗೊಂತ ಇದೆ? ನಾನು ಮನವಿ ಮಾಡ್ಕೊಳ್ಳೋದಿಷ್ಟೇ, ಯಾವುದೇ ಕಾರಣಕ್ಕ ಕೃಷಿ ನಿರ್ದೇಶಕರ ಕಚೇರಿಯನ್ನ ನಾವು ಅಲ್ಲಿ ಸ್ಥಳಾಂತರ ಆಗಕ್ಕೆ ಬಿಡಲ್ಲ.
ಅಲ್ಲ ಮಾನ್ಯ ವಜ್ಜಲ್ ಅವರ ಇಲ್ಲ ಬರ ಸ್ಪಷ್ಟ ಹೇಳಿದಾರಲ್ಲ, ಕಚೇರಿ ಸ್ಥಳಾಂತರಗೊಂಡಿರುವುದಿಲ್ಲ ಹಾಗೂ ಲಿಂಗಸೂರಿನಲ್ಲಿ ಕಾರ್ಯನಿರ್ವಹಿಸಿ ಅಂತ ಹೇಳಿದಾರಲ್ಲ, ಮತ್ತೇನು?
ಹೇಳಿದಾರಲ್ಲ ಸರ್, ಆದೇಶ ರದ್ದು ಮಾಡ್ಬೇಕಲ್ಲ, ಆದೇಶ ವಾಪಸ್ ತಗೋಬೇಕಲ್ಲ, ಅದನ್ನ ಹಂಗೆ ಉಳಿಸ್ಕೊಂಡ್ರೆ ಅಂದ್ರೆ ಅದು ಮತ್ತೆ ಗೊಂದಲಕ್ಕೀಡಾಗುತ್ತೆ ಅಧ್ಯಕ್ಷರೇ.
ಆಯ್ತು, ಈಗ ನಿಮ್ಗೆ ಸದನದ ಹೇಳಿದ ಮಾಡ್ತಾರೆ ಅವರು.
ಆದೇಶ ವಾಪಸ್ ಪಡ್ಕೊಳ್ಳದೆ ಹೋದ್ರೆ ಗೊಂದಲಕ್ಕೀಡಾಗುತ್ತೆ. ಅವ್ರು ಅಲ್ಲಿವರೆಗೆ ಸ್ಟ್ರೈಕ್ ಅಂತೂ ನಿಲ್ಸಲ್ಲ, ಉಪವಾಸ ಸತ್ಯಾಗ್ರಹ ನಿಲ್ಸಲ್ಲ, ಅದ್ರಲ್ಲಿ ನಾವು ಭಾಗವಹಿಸಬೇಕಾಗುತ್ತೆ.
ಅಲ್ಲಿ ಸತ್ಯಾಗ್ರಹದಿಂದಲೇ ಆಗೋದಾದ್ರೆ ಊರಿಡಿ ಸತ್ಯಾಗ್ರಹ ಮಾಡ್ತಾ ಇದ್ರು, ಈಗ ಅವ್ರು ಹೇಳಿದ್ದಾರೆ ವಿಷಯ ಏನಂತ ಹೇಳಿ.
ದಯಮಾಡಿ ಇದನ್ನು ಆದೇಶ ರದ್ದು ಮಾಡೋದು ಹೇಳ್ರಿ ಫಸ್ಟ್ ಸರ್. ಇದನ್ನ ಮುಂದೆ ಅಲ್ಲೇ ನಿರ್ವಹಿಸ್ತದೆ ಅಂತ ಹೇಳಿದಾರೆ ಈಗ ಅಷ್ಟೇ. ಆದ್ರೆ ಆದೇಶ ರದ್ದು ಮಾಡಬೇಕು. ಆದೇಶ ರದ್ದು ಮಾಡಿದ ಮೇಲೆ ಮಾತ್ರ ಇದು ಮುಂದೆ ಕಂಟಿನ್ಯೂ ಆಗುತ್ತೆ ಅಲ್ಲಿ.
ಆಯ್ತು, ನಾಳೆ ಬೆಳಿಗ್ಗೆ ಕಚೇರಿ ಕೂತ್ಕೊಂಡು
ಆ ಆದೇಶ ಇಟ್ಕೊಂಡು ಅಧಿಕಾರಿಗಳು ಆಟ ಆಡಕತ್ತಿದ್ರೆ ಅವತ್ತಿನ ದಿವಸ ಮತ್ತೆ ನಾವು ಸಚಿವರ ಮೇಲೆಗೆ ಹೋಗ್ಬೇಕಾಗ್ತದೆ, ಸಚಿವರ ಆಫೀಸ್ ಮುಂದೆ ಕುಂದಿರ್ಬೇಕಾಗ್ತದೆ ಧರಣಿ ಹೋಗಿ ನಾವು.
ಆ ಒಂದ್ ಸೆಕೆಂಡ್, ಮಂತ್ರಿಗಳೇ ಆದೇಶ ರದ್ದು ಬಗ್ಗೆ ಎಂತ ಮಾಡ್ತೀರಿ ಇಲ್ಲಿ?
ಈಗ ಅವ್ರು ಏನೋ ಈಗಲೇ ಹೇಳ್ಬಿಟ್ರು, ನಾಳೆ ಹೆಚ್ಚು ಕಡಿಮೆ ಆದರೆ ನಾನು ಜವಾಬ್ದಾರಿ ಅಂದರೆ ಇಂಡೈರೆಕ್ಟಾಗಿ ಹೆಚ್ಚು ಕಡಿಮೆ ಮಾಡ್ತೀನಿ ಅಂತ ಸದನದಲ್ಲೇ ಒಬ್ಬ ಹಿರಿಯ ಶಾಸಕರು. ಒಂದು ನಿಮಿಷ ಕೂತ್ಕೊಳ್ಳಿ ದಯಮಾಡಿ. ನೀವು ಸರಿ ಅಂದರೆ ನಂದೇನು ಅಭ್ಯಂತರ ಇಲ್ಲ, ಅಧ್ಯಕ್ಷರಿದ್ದಾರೆ. ಬಟ್ ಆದರೆ ಯಾವುದೇ ವಿಚಾರನ ವಿಕೋಪಕ್ಕೆ ಹೋಗೋದಕ್ಕಿಂತ ಮುಂಚಿತವಾಗಿ ಮಾಡಿ, ಅಥವಾ ಇದು ಸರಿ ಏನು ಚರ್ಚೆ ನಿಮ್ಗೆ ಹೇಳಕ್ಕೆ ಹಕ್ಕಿದೆ ಹೇಳಿ. ಬಟ್ ಅದ್ರ ಮುಂದೆ ಆಗೋ ಅನಾಹುತಕ್ಕೆಲ್ಲ ನಾನು ಹೊಣೆಯಲ್ಲ ಅಂದರೆ ಅನಾಹುತ ಮಾಡ್ಲಿಕ್ಕೆ ನಾನು ರೆಡಿ ಇದ್ದೀನಿ. ನಾನು ನೋಡಿ ಅಲ್ಲೇ
ಇಲ್ಲ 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 ಸನ್ಮಾನ್ಯ ಸಚಿವರೇ,
ಆಯ್ತಪ್ಪ, ನೀವೇ ಸುನೀಲ್, ನೀವು ಹಾಗೆ ಅರ್ಥ
ಕೇಳಿ ಅಲ್ಲಿ
ಅತ್ತತ್ತ
ಮಾಡ್ಕೊಳ್ತೀರಿ, ಇವರು ಹೀಗೆ ಅರ್ಥ
ಕೇಳಿ
ಆ ರೀತಿ
ಮಾಡ್ಕೊಳ್ಳಿದ್ದಾರೆ, ಮುಂದೆ ಈಗ.
ಸುನೀಲ್ ಸುನೀಲ್ ರೆಕಾರ್ಡಲ್ಲಿದೆ ಕೇಳಪ್ಪ ನಾನು
ಆ ರೀತಿ ಅನ್ನೋದು ಭಾವಿಸೋದು ಬೇಡ ಸರ್, ಅದು ತಪ್ಪು ನಿರ್ಧಾರ ತಗೊಳ್ಳೋದು ಬೇಡ. ಆ ರೀತಿ ನಾನು ವಿಚಾರ ಇಲ್ಲ
ಆಯ್ತು ವಜ್ಜಲ್ ಅವರೇ,
ಯಾಕೆ ನನಗೇನು ವಜ್ಜಲ್ ವಜ್ಜಲ್ ರಾಯಚೂರು, ನಾನು ಮಂಡ್ಯ, ಸ್ವಲ್ಪ ಸ್ನೇಹಿತರೆ, ನನಗೇನು ಅವ್ರ ಬಗ್ಗೆ ವಿರೋಧನೂ ಇಲ್ಲ, ಬೇಜಾರು ಇಲ್ಲ.
ಸರ್. ಇಲ್ಲಿ ನೋಡ್ರಿ, ಸ್ಟ್ರೈಕ್ ಕುಂತು
ಆಯ್ತು ಈಗ ರದ್ದಿನ ಬಗ್ಗೆ ಹೇಳಿ ಅವರೇ.
ಆಯಿತು, ಆ ವಿಚಾರ ಬಿಡಿ, ಕೂತ್ಕೊಳ್ಳಿ ದಯವಿಟ್ಟು.
ಅದರ
ಈಗ ಮಾನ್ಯ ಅಧ್ಯಕ್ಷರೇ, ಆಡಳಿತಾತ್ಮಕವಾಗಿ ಕೆಲವು ವಿಚಾರಗಳನ್ನ ಸರ್ಕಾರ ತಗೊಳುತ್ತೆ. ಹಿಂದೆ ಈಗ ಹಾಸ್ಪಿಟ್ಲ್ ಹೋಗಿದೆ ಸಿಂಧನೂರಿಗೆ ಅಂತ ಹೇಳಿದ್ದಾರೆ ಲಿಂಗಸೂರಿಂದ, ಈಗ ಡಿ ಡಿ ಆಫೀಸ್ನ ಆದೇಶ ಮಾಡಿದ್ದಾರೆ ಅಂತ. ಕೆಲವು ಅಲ್ಲಿ ಮೂರ್ನಾಲ್ಕು ತಾಲೂಕು ಸೆಂಟ್ರು ಸಿಂಧನೂರು ಬರುತ್ತೆ ಅಂತ ಏರಿಯಾ ಕೃಷಿನ ಭೂಮಿಗಳು ಒಂದು ಲಕ್ಷದ ಹತ್ತು ಸಾವಿರ, ಅಲ್ಲಿ ಇರಿಗೇಟೆಡ್ ಲ್ಯಾಂಡು ಐವತ್ತೈದು ಸಾವಿರ ಹೆಕ್ಟ್ರ್ ಇದೆ, ಕುಷ್ಕಿ ಐದು ಸಾವಿರ ಐವತ್ತೈದು ಸಾವಿರ ಇದೆ. ಇವರು ಲಿಂಗಸೂರಿನಲ್ಲಿ ಹದಿನಾರು ಸಾವಿರ ನೀರಾವರಿ ಇದೆ, ಎಪ್ಪತ್ತಾರು ಸಾವಿರ ಇದೆ, ತೊಂಬತ್ತು ಸಾವಿರ, ಅದು ಒಂದು ಲಕ್ಷದ ಇಪ್ಪತ್ತು ಸಾವಿರ ಏರಿಯಾ ಇದೆ. ಇವೆಲ್ಲ ಹಲವಾರು ಕಾರಣದಿಂದ ಒಂದು ಪ್ರಪೋಸಲ್ ಬಂದಿತ್ತು. ಬಂದಾಗ ನಾವು ನೋಡಿದಾಗ ಬಹುಶಃ ಅಲ್ಲಿ ಹೆಡ್ ಕ್ವಾರ್ಟರ್ ಕೊಡ್ತಕ್ಕಂಥ ಸೂಕ್ತ ಅಂತ ಈಗ ಕೃಷ್ಣ ಬೈರೇಗೌಡರು ಹೇಳಿದ್ರು ಚಿಕ್ಕೋಡಿ, ಈ ಥರದ್ದು ಏನೋ ಒಂದು ಬೇಡಿಕೆ ಬಂದಾಗ ಅಲ್ಲಿ ಏರಿಯಾ ಇಲ್ಲಿ ಏರಿಯಾ ಅಥವಾ ಅಲ್ಲಿ ಸೂಕ್ತನ ಅನ್ನೋದನ್ನು ಆಲೋಚನೆ ಮಾಡಿ ಆದೇಶ ಮಾಡಿತ್ತು. ಮೊನ್ನೆ ಕೋಡಳ್ಳಿ ಚಂದ್ರಶೇಖರ್ ನೇತೃತ್ವದಲ್ಲಿ ರೈತ ಸಂಘಟನೆಯವರು ನನಗೆ ಬೆಂಗಳೂರಿಗೆ ಬಂದು ಭೇಟಿ ಮಾಡಿದರು. ಸದ್ಯಕ್ಕೆ ನಾನು ಸ್ಟಾಪ್ ಮಾಡಿಸಿದ್ದೀನಿ. ನಾನು ಮತ್ತೆ ಅಧಿಕಾರಿಗಳಿಂದ ವರದಿ ಕೇಳಿದ್ದೀನಿ. ಸೊ ಇದನ್ನೆಲ್ಲ ಪೂರ್ತಿ ಅವಲೋಕನ ಮಾಡಿ ನನಗೊಂದು ವರದಿ ಕೊಡಿ ಅಂತ.
ಓಕೆ
ವರದಿ ಬಂದಮೇಲೆ ಸೂಕ್ತವಾದ ನಿರ್ಧಾರ ತಗೊಳ್ತೀನಿ.
ಸರ್ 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 ಸನ್ಮಾನ್ಯ ಅಧ್ಯಕ್ಷರೇ ಅಧ್ಯಕ್ಷರೇ ನಾವು ಮನವಿ ಮಾಡ್ಕೊಳ್ಳೋದಿಷ್ಟೇ, ನಿಮ್ಗೆ ವರದಿ ತಗೊಳ್ಳೋಲ್ಲಿ ಅಧಿಕಾರಿಗಳೇ ನಿಮ್ಗೆ ದಾರಿ ತಪ್ಪಿಸಂತ ಕೆಲಸ ಮಾಡಿದ್ದಾರೆ.
ಮಂತರ್ಗೌಡ, ನಿಮ್ಮ ನಿಮ್ಮ ರಿಪೋರ್ಟ್ ನಾಳೆ ಬರ್ತೇನೆ, ಟುಮಾರೋ.
ಈಗಾಗಲೇ ತಪ್ಪು ವರದಿ ಕೊಟ್ಟಿಗೆಸಿ ಲಿಂಗಸೂರು ತಾಲೂಕಿಂದ ಸಿಂಧನೂರಿಗೆ ಸ್ಥಳಾಂತರ ಮಾಡ್ಬೇಕಂತಾನೆ ಕೊಟ್ಟಿದ್ದಾರೆ ಈಗ. ಮತ್ತೆ ಅದನ್ನ ನೀವು ಇದೇ ದಿನ ಕಂಟಿನ್ಯೂ ಮಾಡ್ಕೊಂಡು ಕುಂತ್ರೆ ಸರ್ ಗೊಂದಲ.
ಈಗ ಪದೇ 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 ವಜ್ಜಲ್ ಪದೇ ಪದೇ ದಾರಿ ತಪ್ಸಕ್ಕಾಗಲ್ಲ. ನೀವೆಲ್ಲ ಹೇಳಿದಿರಿ, ನಾನು ಪೂರ್ಣ ಪ್ರಮಾಣದಲ್ಲಿ ಗಮನ ಹರಿಸ್ತೀನಿ,
ಸರ್ ಸಚಿವರೇ, ನಾ ಮನವಿ ಸರ್ ನಾ ಮನವಿ ಮಾಡ್ಕೊಳ್ಳೋದಿಷ್ಟೇ, ದಯಮಾಡಿ ತಮ್ಮಲ್ಲಿ
ವಜ್ಜಲ್ ಅವರೇ, ಇನ್ನು ಏನು ಹೇಳ್ಬೇಕು?
ಪೂರ್ಣ ಪ್ರಮಾಣದಲ್ಲಿ ಗಮನ ಹರಿಸ್ತೀನಿ.
ಸರ್ ನಾ ಮನವಿ ಮಾಡ್ಕೊಳ್ಳೋ ಸ್ಟ್ರೈಕ್ ಕುಂತಿದ್ದಾರೆ ಇವತ್ತು. ಅವ್ರು ಏನಾದ್ರು ಹೋಗ್ಬೇಕಾದ್ರೆ ಒಂದು ಆದೇಶ ರದ್ದು ಮಾಡಿ ಅವ್ರಿಗೊಂದು
ಸ್ಟ್ರೈಕ್ ಕೂತ್ಕೊಂಡವರಿಗೆ ನೀವೊಂದು ಫೋನ್ ಮಾಡಿ ಹೇಳಿ, ನಾನು ಇವತ್ತು ಅಸೆಂಬ್ಲಿಯಲ್ಲಿ ಮಾತಾಡಿದ್ದೇನೆ, ಅದರಲ್ಲಿ ಏನೆಲ್ಲ ಅಲ್ಲಿಯ ಕಾರ್ಯನಿರ್ವಹಿಸ್ತದೆ, ಮತ್ತು ರದ್ದು ಆದೇಶ ಬಗ್ಗೆ ಅವರು ಮೀಟಿಂಗ್ ಕರೆದು ಚರ್ಚೆ ಮಾಡಿ ಅದನ್ನು ತಿಳಿಸ್ತಾರೆ.
You are there with me,
ಅಲ್ಲೇ ತನಕ ಮುಂದೂಡಿ ಮತ್ತಾಗದೆ ಮತ್ತೆ ಅದು ಮುಂದುವರಿಸ್ಕೊಂಡು ಹೋಗಿ ನೆಕ್ಸ್ಟ್ ಹೋಗುವ. ಅದು ನಿಮ್ಮ ಜಾ ಎಮ್ ಎಲ್ ಎ ಜವಾಬ್ದಾರಿ ಏನು?
ಅಲ್ಲ, ಜವಾಬ್ದಾರಿ ನಾವು ಮನವಿ ಮಾಡ್ಕೊತೀನಿ ಸಚಿವರಲ್ಲಿ.
ಎರಡು ಕಡೆ ನೀವು ಸರ್ಕಾರ ಮತ್ತು ಜನರ ಮಧ್ಯೆ ಒಂದು ಮಧ್ಯತೆ ವಹಿಸಿಕೊಂಡು ತಿಳಿಗೊಳಿಸುವ ಕೆಲಸ ನಿಮ್ದು. ಈಗ ಅವರು ಉತ್ತರ ಕೊಟ್ಟಿದ್ದಾರೆ, ಅಲ್ಲೇ ಕಾರ್ಯನಿರ್ವಹಿಸ್ತದೆ ಅಂತೇಳಿ. ಸದನದ ಉತ್ತರ ಕೊಟ್ಟ ನಂತರ ಸಡನ್ ಚೇಂಜ್ ಮಾಡ್ಲಿಕ್ಕೆ ಕೂಡ ನಾಳೆ ಆಗುದಿಲ್ಲ. ಯಾಕೆ ಸದನದಲ್ಲಿ ಇಡೀ ಸರ್ಕಾರದ ಪರವಾಗಿ ಉತ್ತರ ಕೊಟ್ಟಿದ್ದಾರೆ, ಅದರ ಮೇಲೆ ವಿಶ್ವಾಸ ಇಡಿ.
ಅಧ್ಯಕ್ಷರೇ, ಉತ್ತರ ಕೊಟ್ಟಿರೋದು ಹೆಂಗಿದೆ ಅಂದ್ರೆ
ಇನ್ನು ಆದೇಶ ರದ್ದುಪಡಿಸುವ ಬಗ್ಗೆ ಅವರು ವರದಿ ತರಿಸ್ತಾರೆ ಅಂತ ಹೇಳಿದ್ದಾರೆ, ಅಲ್ಲಿ ತನಕ ಅವಕಾಶ ಅವ್ರಿಗೆ ಕೊಡಿ.
ಸರ್, ಯಾವುದೋ ಒಬ್ಬ ರಾಜಕಾರಣಿ ಒತ್ತಡದಿಂದ ಹೋಗಿ ವರದಿಗಳು ಕೊಡ್ತಕ್ಕಂಥ ವ್ಯವಸ್ಥೆ ಆಗ್ತಾ ಇದೆ. ದಯಮಾಡಿ ಅದು ಆಗ್ಬಾರ್ದು ನನ್ನ ಮನವಿ ಇದೆ ಅಷ್ಟೇ ನಾನು ಕೇಳ್ತಕ್ಕಂಥದ್ದು.
ಆಯ್ತು ನೋಡಿ, ಸದನ
ಯಾವನೊಬ್ಬ ರಾಜಕಾರಣಿ ಒತ್ತಡ ಆಗ್ತಂತ ಅಧಿಕಾರಿಗಳು ಅವ್ರ ಪರವಾಗಿ ವರದಿ ಕೊಟ್ರೆ ಸರ್ಕಾರ ಅದೇ ವರದಿ ಮೇಲೆ ಆದೇಶ ಮಾಡಿದರೆ ನಮ್ಮ ಪರಿಸ್ಥಿತಿ ಏನಾಗಬೇಕಲ್ಲಿ ಸರ್?
ಅದು ಇದಕ್ಕಿಂತ ಇದಕ್ಕಿಂತ ಜಾಸ್ತಿಯಾಗಿ ಅವರು ಉತ್ತರ ಕೊಡ್ಬೇಕು ಹೇಳಿ ನೀವು.
ಆದೇಶ ರದ್ದು ಮಾಡ್ಬೇಕಷ್ಟೇ, ಆದೇಶ ರದ್ದು ಮಾಡಬೇಕು.
ಅದನ್ನು ಅವರು ವರದಿ ಕೇಳ್ತಾರೆ ಅಂತ ಹೇಳಿದಾರಲ್ಲ.
ಆದೇಶ ಇರ್ತಕ್ಕಂಥ ಎಲ್ಲಿದೆ ಕಚೇರಿ ಅಲ್ಲೇ ಸಹ ಮುಂದೆ ಕಂಟಿನ್ಯೂ ಆಗ್ತಕ್ಕಂಥ ವ್ಯವಸ್ಥೆ ಆಗ್ಬೇಕು. ನಾನು ಮನವಿ ಮಾಡ್ಕೊಳ್ಳೋದು ಇಷ್ಟೇ ಸನ್ಮಾನ ಅಧ್ಯಕ್ಷರೇ.
ಆಯ್ತು, ನೀವು ಮಾತಾಡುವಾಗ ನಿಮ್ಮ ಕ್ಷೇತ್ರದ ಬಗ್ಗೆ ಮಾತಾಡ್ತೀರಿ, ಮಂತ್ರಿಗಳು ಇಡೀ ರಾಜ್ಯದ ಬಗ್ಗೆ ಆಲೋಚನೆ ಮಾತಾಡ್ತಾರೆ. ವರದಿ ತೆಕ್ಕೊಂಡು ನಿಮ್ಮನ್ನು ಸ್ವಾಮಿಗೆ ಮಾತಾಡ್ದು ಹೇಳಿ ಅಲ್ಲೇ ತನಕ ಅಲ್ಲೇ ಮುಂದುವರಿಸಂತ ಹೇಳಿದಾರಲ್ಲ. ಈಗ ವರದಿ ಬರಲಿ, ಆ ಸಂದರ್ಭ ಕೂತ್ಕೊಂಡು ನೀವು ಮಾತಾಡಿ. ಸೊ ಮಂತರ್ಗೌಡ್ರವರೇ,
ಸಚಿವರು ಹೇಳ್ಬೇಕಲ್ಲ ಸರ್, ಅದೊಂದು ಸಚಿವರು ಅದಕ್ಕೆ ಹೇಳಂತ ಹೇಳ್ರಿ ಆ
ಮಾನ್ಯ.
ನಾಳೆ ಮುಂದುವರಿಸಲಾಗುವುದು.
ವಿಷಯದಲ್ಲಿ.